ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಪ್ರಾಯೋಗಿಕ ಪ್ರಶ್ನೆಗಳು. ಸೊ ಪ್ರಾಯೋಗಿಕ ಪ್ರಶ್ನೆಗಳು ನಿಮ್ಗೆ ಏನು ಮಾಡ್ತಾರೆ ಅಂದ್ರೆ ಅರ್ಥಶಾಸ್ತ್ರ ವಿಷಯದ ಎಕ್ಸಾಮಿನಲ್ಲಿ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರ್ತದೆ. 5 ಅಂಕದಲ್ಲಿ, ಹೌದಾ? 5 ಅಂಕಕ್ಕೆ 2 ಪ್ರಶ್ನೆಗಳನ್ನು ಕೇಳ್ತಾರೆ. ಟೋಟಲ್ ಎಷ್ಟು ಮಾರ್ಕ್ಸ್ ಅಂದ್ರೆ 10 ಮಾರ್ಕ್ಸ್. ನೀವು ಕನ್ನಡ ಮಾಧ್ಯಮ ಆದರೂ ಆಗಲಿ, ಇಂಗ್ಲೀಷ್ ಮಾಧ್ಯಮ ಆದರೂ ಆಗಲಿ, ಈ ವಿಡಿಯೋವನ್ನು ನೋಡಿದ್ರೆ ನಿಮಗೆ 10 ಮಾರ್ಕ್ಸ್ ಏನಾಗ್ತದೆ ಅಂದ್ರೆ ಫಿಕ್ಸ್. 10 ಮಾರ್ಕ್ಸ್ ನಿಮ್ಗೆ ಏನಪ್ಪ ಅಂದ್ರೆ ಕೆಶದಾಗಿದ್ದಂಗೆ. ಇದನ್ನು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ಅಂತಲೂ ಕೂಡ ಕರೀತಾರೆ. ಸೊ ವಿಡಿಯೋಗಳನ್ನು ನೀವು ಸಂಪೂರ್ಣವಾಗಿ ನೋಡ್ರಿ, ನಿಮಗೆ 10 ಅಂಕಗಳು ಏನಾಗ್ತಾವ ಅಂದ್ರೆ ಫಿಕ್ಸ್ ಆಗಿ ಬರ್ತಾವ ಅಂತೇಳಿ ಹೇಳ್ತಾ 5 ಪ್ರಶ್ನೆಗಳು ಯಾವ್ಯಾವ ಅಂತೇಳಿ ಮೊದಲ ತಿಳ್ಕೊಂಡ್ಬಿಡೋಣಂತ. ಒಂದನೇದಾಗಿ ಈ ರೀತಿಯ ಪ್ರಶ್ನೆಗಳು ಬರ್ತದೆ, ಎರಡನೇದು ಈ ಪ್ರಶ್ನೆ, ಮೂರನೇದು ಈ ರೀತಿಯಾಗಿದೆ, ನಾಲ್ಕನೇ ಪ್ರಶ್ನೆ ಮತ್ತು ಐದನೇ ಪ್ರಶ್ನೆ. ಈ 5 ಪ್ರಶ್ನೆಗಳು ನಿಮಗೆ ಪೂರಾ ತಿಳಿಸ್ಬಿಡ್ತೀನಿ ವಿತ್ ಆನ್ಸರ್ಸ್ ಅದಾವ. ಸೊ ಇದನ್ನು ತಿಳ್ಕೊಂಡ್ರೆ ಅಂದ್ರೆ ನಿಮಗೆ 5 ಅಂಕಗಳು, 5 + 5 10 ಅಂಕಗಳು ಬರುವಂತಹ ಸಾಧ್ಯತೆ ಇರ್ತದೆ. ನೋಡ್ರಿ, ಒಂದನೇ ಪ್ರಶ್ನೆ ಏನದ ಅಂತ ಹೇಳಿ ಅಂದಾಗ, ಒಬ್ಬ ಅನುಭೋಗಿ ಅಂದ್ರೆ ನೀವೇ, ಒಬ್ಬ ಅನುಭೋಗಿಯು ಸೊ 2 ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾರೆ. 2 ವಸ್ತುಗಳನ್ನು ನೀವು ತಗೋಬೇಕಂತೇಳಿ ಬಯಸಿರಿ. ಆ ವಸ್ತುಗಳು ಯಾವ್ಯಾವ ಅನ್ನೋದನ್ನು ಅವರೇ ಕೊಟ್ಟಾರ. ಒಂದು ಬಾಳೆಹಣ್ಣದ, ಬಾಳೆಹಣ್ಣಿಗೆ ಎಷ್ಟದಂದ್ರೆ 5 ರೂಪಾಯಿ ಅದ. ನೆಕ್ಸ್ಟ್ ಇನ್ನೊಂದು ಏನದಂದ್ರೆ ಮಾವಿನ ಹಣ್ಣದ, ಮಾವಿನ ಹಣ್ಣಿಗೆ ಎಷ್ಟದಂದ್ರೆ 10 ರೂಪಾಯಿ ಅದ. ಒಂದು ಬಾಳೆಹಣ್ಣಿಗೆ ಎಷ್ಟದಂದ್ರೆ 5 ರೂಪಾಯಿ ಅದ, ಮಾವಿನ ಹಣ್ಣಿಗೆ 10 ರೂಪಾಯಿ ಅದ. ಆಗಿದ್ದು ಅನುಭೋಗಿ ಹತ್ರ ಎಷ್ಟು ರೂಪಾಯಿ ಅದಾವ ಅಂದ್ರೆ, ನಿಮ್ಮ ಹತ್ರ ಎಷ್ಟು ರೂಪಾಯಿ ಅದ ಅಂದ್ರೆ 40. ಇವನ ಹೆಸರು ಏನು ಅನ್ಕೊಳ್ಳೋಣಪ್ಪ ಅಂದ್ರೆ ನೀವೇ ಅನ್ಕೊಡ್ರಿ, ನಿಮ್ಮ ಹೆಸರೇ ಅನ್ಕೊಂಬೇಡ್ರಿ, ಹೌದಾ? 40 ರೂಪಾಯಿ ಅದಾವ. ಇಲ್ಲಿ ಏನಾದ್ರು ಕ್ವಶನ್ ಏನು ಹೇಳ್ಯಾರಂದ್ರೆ ನಿಮ್ಮ ಹತ್ರ 40 ರೂಪಾಯಿ ಅದಾವ, ನೀವು 2 ವಸ್ತುಗಳನ್ನ ತಗೋಬೇಕಂತೇಳಿ 2 ವಸ್ತುಗಳದಾವ ಅಂಗಡಿಯಾಗ. ಆ ಬಾಳೆಹಣ್ಣಿಗೆ 5 ರೂಪಾಯಿ ಅದ, ಮಾವಿನ ಹಣ್ಣಿಗೆ 10 ರೂಪಾಯಿ ಅದ. ಅವಾಗ ಏನೇನು ಮಾಡ್ತೀರಿ ಅಂತೇಳಿ 5 ಕಂಡೀಷನ್ಗಳನ್ನ ಕೊಟ್ಟಿದ್ದಾರೆ ನೋಡ್ರಿ. ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಬಾಳೆಹಣ್ಣುಗಳನ್ನು ಅನುಭೋಗಿಸಬಹುದು? ನೀನು ನಿನ್ನ ಹತ್ರ 40 ರೂಪಾಯಿ ಅದ, ಈಗ ನೀ ಎಷ್ಟು ಬಾಳೆಹಣ್ಣುಗಳನ್ನು ತಗೋಬಹುದು ಅಂತೇಳಿ ಕೇಳ್ತಾರ. 5 ರೂಪಾಯಿಗೆ ಒಂದದವ, ಹಂಗಾಗಿ 10 ರೂಪಾಯಿಗೆ ಎಷ್ಟು ಬಾಳೆಹಣ್ಣು ತಗೋಬಹುದು? 2. 40 ರೂಪಾಯಿಗೆ ಎಷ್ಟು ಬಾಳೆಹಣ್ಣು ತಗೋಬಹುದು? 8. ಹಂಗಾಗಿ ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಬಾಳೆಹಣ್ಣುಗಳನ್ನು ತಗೋಬಹುದು ರೀ? 8 ಬಾಳೆಹಣ್ಣುಗಳನ್ನ ತಗೋಬಹುದು. ಆನ್ಸರ್ ಏನಂದ್ರೆ 8 ಬಾಳೆಹಣ್ಣುಗಳನ್ನ ಪಡೆದುಕೊಳ್ಳಬಹುದು ಅಂತೇಳಿ. ನೆಕ್ಸ್ಟ್ ಎರಡನೇದು ಏನು ಹೇಳಿದಾರೆ ನೋಡ್ರಿ, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಮಾವಿನ ಹಣ್ಣುಗಳನ್ನು ಅನುಭೋಗಿಸಬಹುದು? ಮಾವಿನ ಹಣ್ಣು ಎಷ್ಟು ರೂಪಾಯಿಗೆ ಒಂದದವ? 10 ರೂಪಾಯಿಗೆ ಒಂದದವ. ನಿನ್ನ ಹತ್ರ ಎಷ್ಟು ರೂಪಾಯಿ ಅದ? ಮಾವಿನ ಹಣ್ಣು ಎಷ್ಟು ರೂಪಾಯಿಗೆ ಒಂದದವ? 10 ರೂಪಾಯಿ ಒಂದದ. ನಿನ್ನ ಹತ್ರ ಎಷ್ಟು ರೂಪಾಯಿ ಅದ? 40. ಹಂಗಾಗಿ 40 ಡಿವೈಡೆಡ್ ಬೈ 10. ನೀ ಎಷ್ಟು ಮಾವಿನ ಹಣ್ಣುಗಳನ್ನು ತಗೋಬೋದು ರೀ? 4 ಮಾವಿನ ಹಣ್ಣುಗಳನ್ನು ಪಡೆದುಕೊಳ್ಳಬಹುದು. ನೆಕ್ಸ್ಟ್ ಸಿ, ಬಜೆಟ್ ರೇಖೆ ಇಳಿಜಾರು. ಸೊ ಸಿ ಏನದಂದ್ರ ಬಜೆಟ್ ರೇಖೆಯು ಇಳಿಜಾರು ಕೆಳಮುಖವಾಗಿರುತ್ತದೋ ಅಥವಾ ಮೇಲ್ಮುಖವಾಗಿರುತ್ತದ ಅಂತೇಳಿ ಕೇಳ್ತಾರ. ಬಜೆಟ್ ರೇಖೆ ಯಾವಾಗಲೂ ಏನಾಗಿರ್ತದಂದ್ರ ಕೆಳಮುಖ ಇಳಿಜಾರನ್ನ ಹೊಂದಿರ್ತದೆ. ನೀವು ಬಜೆಟ್ ರೇಖೆ ಬಗ್ಗೆ ಇನ್ಫಾರ್ಮೇಶನ್ ಬೇಕಾಗಿರ್ತಂದ್ರ ಅನುಭೋಗಿಯ ವರ್ತನಾ ಸಿದ್ಧಾಂತ ಅಂತೇಳಿ ಒಂದು ಕಂಪ್ಲೀಟ್ ಚಾಪ್ಟರ್ನ ನಾವು ಮಾಡಿದೀವಿ. ಅದರಲ್ಲಿ ಬಜೆಟ್ ರೇಖೆಯ ಬಗ್ಗೆ ನೀವೇನು ಮಾಡ್ರಿ ಅಂದ್ರೆ ತಿಳ್ಕೊಳ್ರಿ. ಇಲ್ಲ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ರಿ. ಓಕೆ, ಅದು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಬಂದ್ಬಿಡ್ತದೆ. ನೆಕ್ಸ್ಟ್ ಏನಾಗಿರ್ತದ ಅಂತ ಹೇಳಿ ಅಂದಾಗ ಬಜೆಟ್ ರೇಖೆ ಇಳಿಜಾರು ಕೆಳಮುಖವಾಗಿರ್ತದೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಬಜೆಟ್ ರೇಖೆ ಮೇಲಿನ ಎಲ್ಲಾ ಸಂಯೋಜನೆಗಳು ಅನುಭೋಗಿಯ ಆದಾಯಕ್ಕೆ ಸಮನಾಗಿರುತ್ತವೆ ಅಥವಾ ಇಲ್ಲವೇ ಅಂತೇಳಿ ಕೊಟ್ಟಿರ್ತಾರೆ. ಆನ್ಸರ್ ಏನಂದ್ರ ಸಮನಾಗಿರುತ್ತದೆ. ಬಜೆಟ್ ರೇಖೆಯ ಮೇಲಿನ ಎಲ್ಲಾ ಸಂಯೋಜನೆಗಳು ಅನುಭೋಗಿಯ ಆದಾಯಕ್ಕೆ ಸಮವಾಗಿರ್ತವ ಅಂತೇಳಿ ಬರಿಬೇಕು. ಒಂದು ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಪಡೆಯಲು ಮಾವಿನ ಹಣ್ಣನ್ನು ಬಿಟ್ಟು ಕೊಡಬೇಕಾಗ್ತದಂತ. ನಿಮ್ಮ ಹತ್ರ ಏನದ ಅಂದ್ರ 40 ರೂಪಾಯಿ ಅದಾವ. ಇನ್ನೊಂದು ವಸ್ತುವನ್ನು ನೀವು ಹೆಚ್ಚಿಗೆ ಪಡಿಬೇಕಂದ್ರ ಇನ್ನೊಂದು ವಸ್ತುವನ್ನ ನೀವೇನ್ ಮಾಡ್ಬೇಕಾಗ್ತಂದ್ರ ತ್ಯಾಗ ಮಾಡಬೇಕಾಗ್ತದ. ಇದು ಏನಪ್ಪಾ ಅಂದ್ರ ಸರಿ ಇದೆ ಅಂತೇಳಿ ಅನ್ಬೋದು. ಹೌದು ಸರಿ, ಬಾಳೆಹಣ್ಣುಗಳನ್ನು ಹೆಚ್ಚಿಗೆ ಪಡೆಯಲು ಮಾವಿನ ಹಣ್ಣನ್ನ ತ್ಯಾಗ ಮಾಡಬೇಕು ಅಂತೇಳಿ ನಾವು ನೋಡ್ತೀವಿ. ಈ ಪ್ರಶ್ನೆಯನ್ನ ಕೇಳ್ತಾರೆ. ಈ ಪ್ರಶ್ನೆಯನ್ನ ಕೇಳಿದಾಗ ನೀವು ಒಂದು ಅಂಗಡಿಗೆ ಹೋಗಿರಿ ಅನ್ಕೊಳ್ರಿ, ಅಲ್ಲಿ ಎರಡು ವಸ್ತುಗಳದಾವ, ವಸ್ತುಗಳ ರೇಟ್ ಕೊಡ್ತಾರ, ನಿಮ್ಮ ಹತ್ರ ಎಷ್ಟು ರೊಕ್ಕ ಅದಾವ ಇಷ್ಟನ್ನ ಕೊಟ್ಟಿರ್ತಾರ. ಅದ್ರ ಮೇಲೆ ನೀವು ಅಸಂಪ್ಷನ್ ಮಾಡ್ಕೊಂಡು ಬರಿಬೇಕು. ಇದು ಈಸಿಯೆಸ್ಟ್ ಪ್ರಶ್ನೆ. ನೆಕ್ಸ್ಟ್ ಈ ಎರಡನೇ ಪ್ರಶ್ನೆಯನ್ನ ನೋಡೋಣ. ಇಲ್ಲೊಂದು ಗ್ಯಾಪ್ ಮಾಡಿದ್ದೀನಿ, ಅದನ್ನ ನಾನು ಲಾಸ್ಟಿಗೆ ಹೇಳ್ತೀನಿ. ಇದನ್ನ ನೋಡ್ರಿ, ಇದು ಎಷ್ಟು ಈಸಿ ಅದ. ಕೆಳಗೆ ನೀಡಿರುವ ಕೋಷ್ಟಕದಲ್ಲಿ ಸರಕಿನ ಮಾರುಕಟ್ಟೆ ಬೆಲೆಯು 10 ರೂಪಾಯಿ ಇದ್ದಾಗ ಒಂದು ವಸ್ತುವಾದ ವಸ್ತುವಿನ ಬೆಲೆ ಎಷ್ಟದಂದ್ರ 10 ರೂಪಾಯಿ ಆಗತ್ತ. ಇರ್ಲಿಲ್ಲ, ನೋ ಪ್ರಾಬ್ಲಮ್. ಇದ್ದಾಗ ಒಟ್ಟು ಆದಾಯ, ಸೀಮಾಂತ ಆದಾಯ ಮತ್ತು ಸರಾಸರಿ ಆದಾಯದ ಅನುಸೂಚಿಯನ್ನು ಲೆಕ್ಕಾಚಾರ ಮಾಡ್ರಿ ಅಂತೇಳಿ ಹೇಳಿದಾರ. ನೀವು ಸೊನ್ನೆ ಸರಕುಗಳನ್ನು ಮಾರದ ನಿಮಗೆ ಸೊನ್ನೆ ಲಾಭ ಬರ್ತದೆ. MR ಮತ್ತು AR ಏನಾಗಿರ್ತದೆ ಅಂದ್ರೆ ಡ್ಯಾಶ್ ಆಗಿರ್ತದೆ. ನೆಕ್ಸ್ಟ್ ಒಂದು ಸರಕನ್ನು ಮಾರಿದ್ರೆ ನಿಮಗೆ ಎಷ್ಟು ಬರ್ತದೆ? 10 ರೂಪಾಯಿ ಒಂದು 10 ರೂಪಾಯಿ ಬರ್ತದೆ. ಎರಡು ಸರಕನ್ನು ಮಾರಿದ್ರೆ 20 ರೂಪಾಯಿ ಬರ್ತದೆ. ಮೂರು ಸರಕನ್ನು ಮಾರಿದ್ರೆ 30, ನಾಲ್ಕು ಸರಕನ್ನು ಮಾರಿದ್ರೆ 40 ರೂಪಾಯಿ, ಐದು ಸರಕನ್ನು ಮಾರಿದ್ರೆ 50 ರೂಪಾಯಿ. Very simple. Next MR ಅಂದ್ರೆ ಹೆಚ್ಚುವರಿ ಆದಾಯ. MR ಏನಂತೇಳಿ ಕರಿತೀವಿ ಅಂದ್ರೆ ನಾವು ಹೆಚ್ಚುವರಿ ಅಂತೇಳಿ ಕರಿತೀವಿ. ನೋಡ್ರಿ, ಸೊನ್ನೆಯಿಂದ ಇಲ್ಲಿಗೆ ಎಷ್ಟು ಹೆಚ್ಚಾಗ್ಯದ? 10. 10ರಿಂದ ಇಲ್ಲಿಗೆ ಎಷ್ಟು ಹೆಚ್ಚಾಗ್ಯದ? 10. ನೆಕ್ಸ್ಟ್ 20ರಿಂದ ಇಲ್ಲಿಗೆ ಎಷ್ಟು ಹೆಚ್ಚಾಗ್ಯದ? 10. ನೆಕ್ಸ್ಟ್ 30ರಿಂದ ಇಲ್ಲಿಗೆ 10. ನೆಕ್ಸ್ಟ್ 40ರಿಂದ ಇಲ್ಲಿಗೆ 10. ನೋಡ್ರಿ, ಸೊ ಸಿಂಪಲ್, ಒಂದು ಘಟಕವನ್ನು ಮಾರಿದಾಗ 10 ರೂಪಾಯಿ ಬಂತು, ಎರಡು ಘಟಕವನ್ನು ಮಾರಿದಾಗ 20 ರೂಪಾಯಿ ಬಂತು, ಮೂರು ಮಾರಿದಾಗ 30 ರೂಪಾಯಿ ಬಂತು. ಯಾಕ? 10 ರೂಪಾಯಿಗೆ ಒಂದು ವಸ್ತು ಅದ. ಅಲ್ಲಿ ಅಕಸ್ಮಾತ್ 100 ರೂಪಾಯಿ ಕೊಟ್ರಂದ್ರೆ 100 ರೂಪಾಯಿ ಪ್ರಕಾರ ಹೆಚ್ಚಾಕೋತ ಹೋಗ್ತದೆ. ಓಕೆ, ಕ್ಲಿಯರ್ ಅಲ್ಲಿ. ನೆಕ್ಸ್ಟ್ ನಾಲ್ಕನ್ನ ಮಾರಿದಾಗ 40 ರೂಪಾಯಿ, ಐದನ್ನ ಮಾರಿದಾಗ 50 ರೂಪಾಯಿ ಬಂತು. MR ಅಂತ ಹೇಳಿ ಅಂದಾಗ ಹೆಚ್ಚುವರಿ, ಹೆಚ್ಚು ಏಟಾಕೋತ ಹೋಗ್ಯದ ಅಂದ್ರೆ ಇಲ್ಲಿ 0 ಇತ್ತು, ಏನೂ ಹೆಚ್ಚಾಗಿಲ್ಲ, ಡ್ಯಾಶ್. ನೆಕ್ಸ್ಟ್ ಇಲ್ಲಿ 10, 0ದಿಂದ ಎಷ್ಟು ಹೆಚ್ಚಾಗ್ಯದ? 10 ಹೆಚ್ಚಾಗ್ಯದ. ಇಲ್ಲಿ 10 10 ಬರ್ದೀವಿ. ನೆಕ್ಸ್ಟ್ 10ರಿಂದ ಇಲ್ಲಿಗೆ ಎಷ್ಟು ಹೆಚ್ಚಾಗ್ಯದ? ಮತ್ತೆ 10 ಹೆಚ್ಚಾಗ್ಯದ, 10 ಬರ್ತೀವಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 20ರಿಂದ 30ಕ್ಕೆ ಎಷ್ಟು ಹೆಚ್ಚಾಗ್ಯದ? 10. 30ರಿಂದ 40ಕ್ಕೆ ಎಷ್ಟು ಹೆಚ್ಚಾಗ್ಯದ? 10. ನೆಕ್ಸ್ಟ್ 40ರಿಂದ 50ಕ್ಕೆ ಎಷ್ಟು ಹೆಚ್ಚಾಗ್ಯದ ಅಂದ್ರೆ 10. ಈ ರೀತಿಗೆ 10 10 10 ಬರ್ಕೋತ ಹೋಗ್ತೀವಿ. ನೆಕ್ಸ್ಟ್ AR ಅಂದ್ರೆ average revenue, TR divided by Q. AR is equal to TR divided by Q. ಅಂದ್ರೆ ಒಂದೇದು ನೋಡ್ರಿ, ಒಂದೇದು 0 ಅದ, ಡ್ಯಾಶ್ ಇಡ್ತೀವಿ. ಒಂದೇದು TR total revenue ಎಷ್ಟದ? 10 ರೂಪಾಯಿ ಅದ. ಕ್ಯೂ ಎಷ್ಟದ? 1. ಹಂಗಾಗಿ ಆನ್ಸರ್ ಎಷ್ಟು ಅಂತೇಳಿ ಅಂದಾಗ 10. ಎರಡನೇದು 20 ಡಿವೈಡೆಡ್ ಬೈ 2 ಅದ. ಹಂಗಾಗಿ ಸೊ 2 ಒಂದಲೇ 2 ಹತ್ತಲೆ ಮತ್ತು 10. ಮೂರ 30 ಡಿವೈಡೆಡ್ ಬೈ 10 ಅದ. ಹಂಗಾಗಿ ಸಾರಿ 30 ಡಿವೈಡೆಡ್ ಬೈ 3 ಆಗ್ತದ. 30 ಡಿವೈಡೆಡ್ ಬೈ 3 ಆಗ್ತದ. ಹಂಗಾಗಿ 10. ನೆಕ್ಸ್ಟ್ ನಾಲ್ಕನೇದು ಕಂಡೀಷನ್ ಮಾಡ್ಲಿಕ್ಕೆ ಹೋದಾಗ TR ಎಷ್ಟದ? 40 ಅದ. ಕ್ಯೂ ಎಷ್ಟದ? 4 ಅದ. ಮತ್ತೆ ಎಷ್ಟು? 10. ನೆಕ್ಸ್ಟ್ ಐದನೇದು ಮಾಡ್ಲಿಕ್ಕೆ ಹೋದಾಗ TR ಎಷ್ಟದ? 50. 50 ಡಿವೈಡೆಡ್ ಬೈ 5 is equal to 10. ಏನಾಗ್ತಂದ್ರೆ ಇಲ್ಲಿ ಕೂಡ ಎಲ್ಲ ಏನಾಗ್ತಂದ್ರೆ 10 10 10 10 ಅಂಥೇಳಿ ಈ ರೀತಿಯಾಗಿ ನಮಗೆ ಬರ್ತಾವ ಅಂಥೇಳಿ ನಾವು ನೋಡ್ತೀವಿ. ಒಂದನೇ ಕಾಲಮ ಏನು ಮಾಡ್ಬೇಕು? ವಸ್ತುಗಳನ್ನು ಮಾರಿದಾಗ ಎಟ್ಟೆಟ್ಟು ಬರ್ತದ ಅಂತೇಳಿ ನೋಡ್ಕೋಬೇಕು. 10 20 10 ಈ ರೀತಿಯಾಗಿ ಏನು ಮಾಡ್ಬೇಕಂದ್ರೆ ಒಂದೇ ಆರ್ಡರ್ನಾಗ ಹೆಚ್ಚಿಗೆ ಮಾಡ್ಕೋತ ಹೋಗ್ಬೇಕು. 50 ಮಾಡಿದಾಗ 50 ರೂಪಾಯಿ ಬರ್ತದೆ, ಒಂದು ಮಾರಿದಾಗ 10 ರೂಪಾಯಿ, ಒಂದು ಮಾರಿದಾಗ 10, ಎರಡು ಮಾರಿದಾಗ 20, ಮೂರು ಮಾರಿದಾಗ 30, ಹೌದಾ? 4 ಮಾರಾಟ ಮಾಡಿದಾಗ 40, 5 ಮಾರಾಟ ಮಾಡಿದಾಗ 50. ಇದನ್ನು ನೀವು ನೆನಪಿಟ್ಕೊಳ್ರಿ. 1 ಸೆಕೆಂಡ್, ಇದನ್ನು ನೀವು ನೆನಪಿಡ್ತೀರಿ. ನೆಕ್ಸ್ಟ್ MR ಏನಾಗಿರ್ತದೆ ಅಂದ್ರೆ MR ಕೂಡ ನಾವೇನು ಮಾಡ್ಬೇಕಂದ್ರೆ ಹತ್ತತ್ತೆ ಬರ್ಕೊಂಡ್ಬಿಡ್ಬೇಕು, ಹೌದಾ? MR ಕೂಡ ನಾವೇನು ಮಾಡೋದು ಅಂದ್ರೆ ಹತ್ತತ್ತೆ ಬರ್ಕೊಂಡ್ಬಿಡ್ಬೇಕು, ನಿಮಗೆ ಈಸಿ ಆಗ್ತದೆ. 1 ಸೆಕೆಂಡ್, ನಿಮಗೆ ಇನ್ನೊಂದ್ಸಲ ಹೇಳ್ಬಿಡ್ತೀನಿ ನೋಡಿ ತಿಳಿಸಿ ಈಸಿಯಾಗಿ. ಸೊ ಈಸಿಯಾಗಿ ಹೇಳ್ಬೇಕಂದ್ರೆ ನೋಡ್ರಿ, ಒಂದನೇ ಕಾಲಮ್ನಾಗ ಇದನ್ನು ಈ ಕಾಲಮನ್ನ ಅವರೇ ಕೊಟ್ಟಿರ್ತಾರೆ. ಎಟ್ಕೊಂದದ ಸರಕುಗಳು 10 ರೂಪಾಯಿ ಇಂಟು ಮಾಡ್ಕೋತಾರೆ. 10 ಒಂದಲೇ 10, 12 20, 13 30, 14 40, 15 50 ಪೂರ ಬರೆದ್ರೆ. ನೆಕ್ಸ್ಟ್ 0 ವಸ್ತುಗಳನ್ನು ಮಾರಿದಾಗ MR ಏನಾಗಿರ್ತದೆ? 0 ಆಗಿರ್ತದೆ, AR 0 ಆಗಿರ್ತದೆ. ಇನ್ನು ಎರಡು ಕಾಲಮ್ ಏನಿರ್ತದೆ ಅಂದ್ರೆ ವಸ್ತುವಿನ ಬೆಲೆ ಏನಿರ್ತದೆ ನೋಡು, ವಸ್ತುವಿನ ಬೆಲೆಯನ್ನ ನೀವು ಆಸ್ it is ಬರೆದ್ರಪ್ಪ ಅಂದ್ರೆ ಮುಗಿದು ಹೋಯ್ತು, ಖಲಾಸ್, ಸಿಂಪಲ್. 10 10 10 ಅಂತ ಹೇಳಿ ಬರೆದು ಬಿಡೋದು. ಈಚೆ ಕಡೆ ನೀವು 10ಗಳನ್ನ ಬರೆದ್ರೆ ಮುಗಿದು ಹೋಯ್ತು. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಕೇಳ್ತಾರೆ ನೋಡ್ರಿ, ನಿಮ್ಮ ಕುಟುಂಬದ ಮಾಸಿಕ ಆದಾಯ ಮತ್ತು ವೆಚ್ಚಗಳನ್ನು ಒಳಗೊಂಡು ಒಂದು ಮುಂಗಡ ಪತ್ರ ರಚಿಸ್ರಿ ಅಂತೇಳಿ ಕೇಳ್ತಾರ. ನಿಮಗೆ ಎಷ್ಟು ಆದಾಯ ಬರ್ತದೆ, ನೀವು ಎಷ್ಟು ಖರ್ಚು ಮಾಡ್ತೀರಿ, ಒಂದು ಬಜೆಟ್ ಪತ್ರ ರಚಿಸ್ರಿ ಅಂತೇಳಿ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ನಿಮಗೊಂದು 100 ರೂಪಾಯಿ ಆದಾಯ ಬರ್ತದೆ ಅಂತೇಳಿ ಅನ್ಕೊಳ್ರಿ. ಎಷ್ಟು ಸಿಂಪಲ್ ಅದ್ ನೋಡ್ರಿ, ನಿಮಗೆ 100 ರೂಪಾಯಿ ಆದಾಯ ಬರ್ತದೆ, ಇದು ನಿಮ್ಮ ಆದಾಯ, ಇದನ್ನ ಹೆಂಗೆ ಖರ್ಚು ಮಾಡ್ತೀರಿ ಹೇಳ್ರಿ ಅಂತೇಳಿ ನಿಮಗೆ ಪ್ಲಾನ್ ಕೊಡ್ತಾರೆ. ನಿಮ್ಮ ಮನೆ ನಿಮಗೆ 1000 ರೂಪಾಯಿ ಕೊಟ್ಟಾಗ ಎದಾದ್ರು ಖರ್ಚು ಮಾಡಿ ಹೇಳ ಅಂತೇಳಿ ಲೆಕ್ಕ ಕೊಡ್ತಾರಲ್ಲ, ಈಚೆ ಕಡೆ ನಿಮಗೆ ಕೊಟ್ಟಂತ ರೊಕ್ಕ ನೀವು ಮಾಡೋಂಥ ಖರ್ಚು. ಫಾರ್ ಎಕ್ಸಾಂಪಲ್, ನಾವು ಅಸಂಪ್ಷನ್ ಮಾಡ್ಕೊಳ್ಳೋಣ ಏನಂದ್ರೆ 4 ಕಾಲಮ್ ಹಾಕೋಬೇಕು, ಆದಾಯದ ಮೂಲಗಳು ಅನ್ಬೇಕು, ಹಣ ಅನ್ಬೇಕು, ವೆಚ್ಚದ ಮೂಲಗಳು ಅನ್ಬೇಕು, ಹಣ ಅನ್ಬೇಕು. ಕೃಷಿ ಉತ್ಪನ್ನಗಳ ಮಾರಾಟದಿಂದ ನಿಮಗೆ 5,000 ರೂಪಾಯಿ ಬರ್ತದೆ, ಕೂಲಿಯ ಕೆಲಸದ ವೇತನ 2,000 ರೂಪಾಯಿ ಬರ್ತದೆ, ಹಾಲು ಮಾರಾಟದಿಂದ 1,500 ಬರ್ತದೆ, ಕೋಳಿ ಸಾಗಾಣಿಕೆಯಿಂದ 1,000 ಬರ್ತದೆ, ನೆಕ್ಸ್ಟ್ ಇತರೆ ಮೂಲಗಳಿಂದ 500 ಬರ್ತದೆ. ಟೋಟಲ್ ಮಾಡಿದಾಗ ಎಷ್ಟಾಗ್ತದೆ ಅಂತ ಹೇಳಿದಾಗ 10,000 ರೂಪಾಯಿ ಆಗ್ತದೆ. ನೆಕ್ಸ್ಟ್ ನೀವು ದಿನಸಿ ವೆಚ್ಚ ಏನ್ ಮಾಡ್ತೀರಿ? 4,000 ಮಾಡ್ತೀರಿ. ಮಕ್ಕಳ ಶಿಕ್ಷಣಕ್ಕೆ ಒಂದು 2,000 ಕೊಡ್ತೀರಿ, ಆರೋಗ್ಯ ವೆಚ್ಚ 1,000 ರೂಪಾಯಿ, ಸಾರಿಗೆ ವೆಚ್ಚ 500 ರೂಪಾಯಿ, ಮತ್ತು ಫ್ರೀ ಅದನ್ನ ಬೇಡ್ರಿ, ಇತರ ವೆಚ್ಚ 2,500 ರೂಪಾಯಿ. ಟೋಟಲ್ ಮಾಡಿದಾಗ 10,000 ರೂಪಾಯಿ ಆಗ್ತದೆ. ಆ ಸೈಡ್ ಇರಬೇಕು, ಈ ಸೈಡು 10,000 ರೂಪಾಯಿ ಇರಬೇಕು. ಇನ್ನೊಂದು ನಾನು ನಿಮಗೆ ಹಾಕಿ ತೋರಿಸ್ತೀನಿ ನೋಡ್ರಿ. ಸೊ ಇದನ್ನೇ ಬರಿಬೇಕೇನ್ರಿ ಅಂತ ಹೇಳಿ ಅಂದಾಗ ಇಲ್ಲ, ಅದನ್ನೇ ಬರಿಬೇಡ್ರಿ, ನೀವು ಯಾವ್ದು ಬೇಕಾದ್ರೆ ಬರೀ.
ಇಲ್ಲಿ ಆದಾಯದ ಮೂಲಗಳು, ಇಲ್ಲಿ ಏನಪ್ಪಾ ಅಂದ್ರೆ ವೆಚ್ಚ, ಇಲ್ಲಿ ಏನಪ್ಪಾ ಅಂದ್ರೆ ರು. ನೆಕ್ಸ್ಟ್ ರು ಆದಾಯ ಒಂದೇ ನಿಮಗೆ ಏನು ಮಾಡ್ತಂದ್ರ ಕೃಷಿ ಉತ್ಪನ್ನಗಳನ್ನ ಮಾರಾಟ ಮಾಡ್ತೀರಿ, ಅವಾಗ ಏನು ಬರ್ತದ ಅಂದ್ರೆ ಒಂದು 5,000 ರೂಪಾಯಿ ಬರ್ತದೆ ಅನ್ಕೊಳ್ರಿ. ನೆಕ್ಸ್ಟ್ ವ್ಯವಹಾರವನ್ನು ಮಾಡಿದಾಗ ಏನು ಬರ್ತದೆ ಅಂದ್ರೆ ಅಂದಾಗ 10,000 ರೂಪಾಯಿ ಬರ್ತದೆ. ನೆಕ್ಸ್ಟ್ ಯಾವುದೇ ಒಂದು ಕೂಲಿ ಕೆಲಸವನ್ನು ಮಾಡಿದಾಗ ಅವಾಗ ಒಂದು 5,000 ರೂಪಾಯಿ ಬರ್ತದೆ. ನೆಕ್ಸ್ಟ್ ನೀವು ಮೀನು ಸಾಗಾಣಿಕೆ ಮಾಡ್ತೀರಿ, ಕೋಳಿ ಸಾಗಾಣಿಕೆ ಮಾಡೋದಿಲ್ಲ, ಮೀನು ಸಾಗಾಣಿಕೆ ಮಾಡ್ತೀರಿ, ಅವಾಗ ಒಂದು 5,000 ರೂಪಾಯಿ ಬರ್ತದೆ. ಸೊ ಇತರೆ ಅನ್ನೋದನ್ನ ಸೇರಿಸ್ರಿ, ಹೌದಾ? ಟೋಟಲ್ ಎಷ್ಟಾಯಿತು ಈಗ ಆಲ್ರೆಡಿ 25,000 ರೂಪಾಯಿ ಆಗ್ಯದ. 25,000 ರೂಪಾಯಿ ಆದಾಗ ಇತರೆ ಏನು ಅನ್ಕೊಳ್ಳೋಣ ಅಂದ್ರೆ ಒಂದು 15,000 ರೂಪಾಯಿ ಅನ್ಕೊಳ್ಳೋಣ. 15 + 5 20, 20 + 5 25, 25 + 10 35, 35 + 5 40. ಟೋಟಲ್ ಎಷ್ಟಾಯಿತು? 40. ಖರ್ಚು ಏನು ಮಾಡ್ತೀರಿ? ಒಂದೇದು ದಿನಸಿ ಸಾಮಗ್ರಿಗಳು, ದಿನಸಿಗೆ ಒಂದು 10,000 ರೂಪಾಯಿ, ಇದರ ತರಕಾರಿ ಎಲ್ಲ ಬಂದು, ಹೌದಾ? ನೆಕ್ಸ್ಟ್ ಮಕ್ಕಳ ಶಿಕ್ಷಣ, ನಿಮ್ಮ ಮಕ್ಕಳಿಗೆ ಸಾಲಿಗೆ ಹಾಕ್ಲಕ್ಕೆ ಏನು ಮಾಡ್ತೀರಿ? ಅವಾಗ ಒಂದು 5,000 ರೂಪಾಯಿ ಖರ್ಚಾಗ್ತಾವ ಅನ್ಕೊಳ್ರಿ ತಿಂಗಳ. 5,000 ರೂಪಾಯಿ ಬರೀ ಎಷ್ಟು ಬೇಕಾದಷ್ಟು ಬರೀಬೋದು. ನೆಕ್ಸ್ಟ್ ಮೂರನೇದು ಆರೋಗ್ಯ ವೆಚ್ಚ, ಆರೋಗ್ಯ ವೆಚ್ಚಕ್ಕೆ ಒಂದು 5,000 ರೂಪಾಯಿ ಬರೀರಿ. ಸೊ ಈಗ ಆಲ್ರೆಡಿ 20,000 ರೂಪಾಯಿ ಆಯಿತು. ನೆಕ್ಸ್ಟ್ ಮೂರನೇದು ಸಾರಿಗೆ ವೆಚ್ಚ, ಸಾರಿಗೆ ವೆಚ್ಚವನ್ನು ಒಂದು ಏನು ಮಾಡೋಣ ಅಂದ್ರೆ 5,000 ರೂಪಾಯಿ ಮಾಡೋಣ, ಹೌದಾ? ನೆಕ್ಸ್ಟ್ ನಾಲ್ಕು ಆದಾಗ ಐದನೇ ಪಾಯಿಂಟ್ ಏನು ಮಾಡ್ರಿ? ಇತರೆ ವೆಚ್ಚ ಅಂತೇಳಿ ಬರ್ರಿ. ಐದನೇ ಪಾಯಿಂಟ್ ಏನು? ಸೊ ಇತರೆ, ಐದನೇ ಪಾಯಿಂಟ್ ಇತರೆ. ಸೊ ಇತರೆ ಅಂತೇಳಿ ಅಂದಾಗ 10 + 5 15, 15 + 5 20, 20 + 5 25 ಆಗ್ಯದ. ಇತರೆ ಎಷ್ಟು ಆಗ್ತದೆ ಹಂಗಂದ್ರೆ ಉಳಿತ ಎಷ್ಟು? 15. 15 ಉಳಿದ ಖರ್ಚುಗಳಿಗೆ ಆಗ್ತದ ಅಂತೇಳಿ ನೀವು ಬರೀಬೋದು. ವೆರಿ ಸಿಂಪಲ್ ಆಗಿರುವಂಥ ಪ್ರಶ್ನೆ ಅದ, ಇದನ್ನು ನೀವು ಮಾಡ್ತೀರಿ ಅಂತೇಳಿ ಅನ್ಕೋತೀನಿ. ನೆಕ್ಸ್ಟ್ ಇಲ್ಲಿ ಕೆಲವೊಂದಿಷ್ಟು ದೇಶಗಳು ಕೊಟ್ಟರೆ ಅವುಗಳ ಕರೆನ್ಸಿಯನ್ನು ಬರೀರಿ ಅಂತೇಳಿ ಕೇಳ್ತಾರೆ. USA ಯಾವುದು ಅದಂದ್ರೆ ಡಾಲರ್ ಅದ, UK ಏನದಂದ್ರೆ ಪೌಂಡ್ ಅದ, ನೆಕ್ಸ್ಟ್ ಜರ್ಮನಿದು ಯೂರೋ ಅದ, ಜಪಾನಿದು ಯೆನ್ ಅದ, ಚೀನಾದು ಯಾನ್ ಅದ, ಅರ್ಜೆಂಟೀನಾದು ಪೆಸೋ ಅದ, UAದು ದಿನಾರ್ ಅದ, ಬಾಂಗ್ಲಾದೇಶದು ಟಾಕಾ ಅದ, ನೆಕ್ಸ್ಟ್ ರಷ್ಯಾದು ರೂಬಲ್ ಅದ. ನಿಮಗೆ ದೇಶಗಳು ಕೇಳ್ತಾರ, ಅವ್ರ ನಾಣ್ಯಗಳನ್ನ ಬರೀರಿ. ಇದನ್ನ ಸ್ಕ್ರೀನ್ ಶಾಟ್ ಅನ್ನ ತಗೊಳ್ರಿ, ಹೌದಾ? ನೀವು ಈ ಚಾನಲ್ ಅನ್ನ ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ, ನೋಡಿ ಬಿಡಬೇಡ್ರಿ. ಎಷ್ಟೋ ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ತೀವಿ, ಕೆಲವೊಂದಿಷ್ಟು ಏನಾಗುದಿಲ್ಲ ಅಂದ್ರೆ ಲೈಟ್ ಬರೋದಿಲ್ಲ, ಬ್ಯಾಕ್ಗ್ರೌಂಡ್ ಕ್ಲಿಯರ್ ಆಗಿರಲ್ಲ, ಅವುಗಳನ್ನ ಡಿಲೀಟ್ ಮಾಡ್ತೀವಿ. ಮತ್ತೆ ಮತ್ತೆ ನಾವೇನ್ ಮಾಡ್ತೀವಿ ಅಂದ್ರೆ ರೆಕಾರ್ಡ್ ಮಾಡ್ತೀವಿ. ಒಂದು ವಿಡಿಯೋ ಮಾಡ್ಬೇಕಂದ್ರೆ ಸುಮಾರು ಒಂದು ದಿನ ಪೂರ ಹೋಗ್ತದೆ. ಸೊ ಅದಕ್ಕೆ ಈ ವಿಡಿಯೋವನ್ನ ಎಲ್ಲ ಸ್ನೇಹಿತರೊಂದಿಗೆ ಹಂಚ್ಕೊಡ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಓಕೆ, ನೆಕ್ಸ್ಟ್ ಕೊನೆಯಲ್ಲಿ ಉಳಿತು ಇನ್ನೊಂದು ಲೆಕ್ಕ ಉಳಿತು ನೋಡ್ರಿ, ಇದು TPMP AP. So total production, marginal production, next ಏನಪ್ಪಾ ಅಂದ್ರೆ ಅವರೇಜ್ ಪ್ರೊಡಕ್ಷನ್, ಉತ್ಪನ್ನವನ್ನ ಕಂಡುಹಿಡ್ರಿ ಅಂತೇಳಿ ಕೇಳ್ತಾರೆ. ಇದೇ ಒಂದೇ ಸ್ವಲ್ಪ ಡಿಫಿಕಲ್ಟ್ ಅದ, ಡಿಫಿಕಲ್ಟ್ ಅದಕ್ಕೆ ಅಂತ ಬರೀ ಡಿಫಿಕಲ್ಟ್ ಇಲ್ಲ. ಸೊ ನೋಡ್ರಿ, ಒಂದೇದು ಒಂದನೇ ಘಟಕವನ್ನು ಉತ್ಪಾದನೆ ಮಾಡಿದಾಗ, ಸೊ ಸೊನ್ನೆಯನ್ನು ಉತ್ಪಾದನೆ ಮಾಡಿದಾಗ TP 0 ಆಗಿರುತ್ತೆ, MP 0 ಆಗಿರುತ್ತೆ, AP 0 ಆಗಿರುತ್ತೆ. ಇಲ್ಲಿ ಏನೋ ನಮಗೆ ಸಮಸ್ಯೆ ಇಲ್ಲ. ನೆಕ್ಸ್ಟ್ ಒಂದನೇ ಘಟಕವನ್ನು ಉತ್ಪಾದನೆ ಮಾಡಿದಾಗ ನಮಗೇನ ಬರ್ತದ ಅಂದ್ರೆ 10 ರೂಪಾಯಿ ಬರ್ತದ ಅಂತ. ಸೊ ಇಲ್ಲಿ ಡ್ಯಾಶ್ ನೋಡ್ರಿ, 10 ರೂಪಾಯಿ ಬರ್ತದ, ಹೌದಾ? ಸೊ MP ಅಂದ್ರೆ ಏನು? ಹೆಚ್ಚುವರಿ ರೀ, ಹೆಚ್ಚುವರಿ. MP ಅಂದ್ರೆ ಹೆಚ್ಚುವರಿ ಅಂದ್ರೆ ಇಲ್ಲಿಂದ ಇಲ್ಲಿಗೆ 0ದಿಂದ ಇಲ್ಲಿಗೆ ಎಷ್ಟು ಹೆಚ್ಚಾಗ್ಯದ? 10 ಹೆಚ್ಚಾಗ್ಯದ. ಹಂಗಾಗಿ ಇಲ್ಲಿ ಮಾಡ್ರಿ 10 ಬರ್ದ್ಬಿಡು, ಸಿಂಪಲ್. ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ಎರಡನೇದು ಬರ್ರಿ. ಎರಡನೇದಕ್ಕೆ ಬಂದಾಗ ಆಲ್ರೆಡಿ ಡಾಟಾ ಕೊಟ್ಟಾರ, ಎಷ್ಟು? 24 ಅಂತ ಕೊಟ್ಟಾರ. 10ರಿಂದ ಇಲ್ಲಿಗೆ ಎಷ್ಟು ಹೆಚ್ಚಾಗ್ಯದ? 10ರಿಂದ ಇಲ್ಲಿಗೆ ಎಷ್ಟು ಹೆಚ್ಚಾಗ್ಯದ? 14 ಹೆಚ್ಚಾಗ್ಯದ. ಹಂಗಾಗಿ 14 ಬರೀರಿ. ಸೊ ಈಗ ನಮಗೆ MP clear ಆಯ್ತು, ಹೌದಾ? ಹೆಚ್ಚುವರಿಯಾಗಿದ್ದು ಏನಾಗಿರ್ತದೆ ಅಂದ್ರೆ MP ಆಗಿರ್ತದೆ. MP ಲೈನನ್ನ ಏನು ಮಾಡ್ಕೋತ ಹೋಗ್ಬೇಕಂದ್ರೆ ಹಿಂಗೆ ಮಾಡ್ಕೋತ ಹೋಗ್ಬೇಕು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 24ರಿಂದ 40ಕ್ಕೆ ಎಷ್ಟು ಹೆಚ್ಚಾಗ್ಯದ? 16 ಹೆಚ್ಚಾಗ್ಯದ. 40ರಿಂದ 50ಕ್ಕೆ ಎಷ್ಟಾಗ್ಯದ? 10 ಹೆಚ್ಚಾಗ್ಯದ. ಸೊ ಹಂಗಾಗಿ 10 ಬರ್ದೀವಿ. ನೆಕ್ಸ್ಟ್ 50ರಿಂದ 56ಕ್ಕೆ 6 ಹೆಚ್ಚಾಗ್ಯದ. 56ರಿಂದ 57ಕ್ಕೆ 1 ಹೆಚ್ಚಾಗ್ಯದ. ಕ್ಲಿಯರ? ಹೆಚ್ಚುವರಿ ಈ ಪಾಯಿಂಟ್ ಕ್ಲಿಯರ್ ಆಯ್ತು. ಅಲ್ಲಿ ಎಷ್ಟು ಡ್ಯಾಶ್ ಕೊಟ್ಟಿರ್ತಾರ ಅಷ್ಟು ಮಾಡ್ಕೋಬೇಕು. TP ಅನ್ನ ಮಾಡ್ಬೇಕಂದ್ರ ಇದನ್ನ ಉಲ್ಟಾ ಉಲ್ಟಾ ಹೆಂಗಂದ್ರ ನೋಡ್ರಿ, ಇಲ್ಲಿ 0 ಇತ್ತ, 0 ಇತ್ತು, 0 to 0. Next 8 ಹೆಚ್ಚಾಗ್ಯದ, 10 ಹೆಚ್ಚಾಗ್ಯದ, 10 ಬರ್ದ್ರಿ. ನೆಕ್ಸ್ಟ್ ಇವೆರಡನ್ನ ಕೂಡಿಸ್ಬೇಕು. ನೆಕ್ಸ್ಟ್ ಇವು ಮೂರನ್ನ ಕೂಡಿಸ್ಕೊಡ್ರಿ. ಮೂರನ್ನ ಕೂಡಿಸ್ಕೊಂಡಾಗ ಎಷ್ಟಾಯ್ತು? 24 ಆಯ್ತು. ನೆಕ್ಸ್ಟ್ ಈ ನಾಲ್ಕನೇ ಸ್ಟೇಜಿಗೆ ಬಂದಾಗ ಈ ನಾಲ್ಕನ್ನ ಕೂಡಿಸ್ಕೊಡ್ರಿ, 40 ಆಯ್ತು. ನೆಕ್ಸ್ಟ್ ಐದನೇ ಸ್ಟೇಜಿಗೆ ಬಂದಾಗ ಇವಿಷ್ಟನ್ನ ಕೂಡಿಸ್ಕೊಡ್ರಿ, 50 ಆಯ್ತು. ಆರನೇ ಸ್ಟೇಜಿಗೆ ಬಂದಾಗ ಇಷ್ಟು ಕೂಡಿಸಿದ್ರೆ 56. ಏಳನೇ ಸ್ಟೇಜಿಗೆ ಬಂದಾಗ ಇವೆಲ್ಲವನ್ನ ಕೂಡಿಸಿದ್ರೆ 57. ಕ್ಲಿಯರ? ನಾವು ಯಾವ ಸ್ಟೇಜ್ನಾಗ ಬರ್ತೀವಲ್ಲ ಅದ್ರ ಹಿಂದಿರುವಂಥ ಎಲ್ಲವನ್ನ ಕೂಡಿಸ್ಬೇಕು. ಸೊ ಇದು ನಮಗೆ ಏನಾಗ್ತಂದ್ರ MP ಆಗ್ತದೆ. ಇದನ್ನು ಗೊತ್ತಾಗ್ಲಿಕ್ಕೆ ಅಂದ್ರೂ ಕೂಡ ನೀವು ಇನ್ನೊಂದು ಮೆಥಡನ್ನು ನೋಡ್ಬೋದು. ಇಲ್ಲಿ ಅದು ನೋಡ್ರಿ, ಇಲ್ಲಿ 0 ಅದ, ಇಲ್ಲಿ 0 ಅದ, ಇಲ್ಲಿ 10 ಆದಾಗ ಇಲ್ಲಿ 10 ಅದ. ನೆಕ್ಸ್ಟ್ ಇಲ್ಲಿ ಏನಾಗ್ಯದ ಅಂದ್ರೆ 14 ಹೆಚ್ಚಾಗ್ಯದ. ಇವೆರಡು ಕೂಡಿಸಿದ್ರೆ ಎಷ್ಟಾಯ್ತು? 24 ಆಯ್ತು. ಆಲ್ರೆಡಿ 24 ಅದ. 24ಕ್ಕೆ ಎಷ್ಟು ಕೂಡಿಸೋಣ ನಾವು? 16 ಕೂಡಿಸಿದ್ರೆ 40 ಆಯ್ತು. ನೆಕ್ಸ್ಟ್ 40ಕ್ಕೆ 10 ಕೂಡಿಸೋಣ, ಎಷ್ಟಾಯ್ತು? 50 ಆಯ್ತು. ನೆಕ್ಸ್ಟ್ 50ಕ್ಕೆ ಮತ್ತೆ 6 ಕೂಡಿಸೋಣ, ಎಷ್ಟಾಗ್ತದೆ? 56 ಆಗ್ತದೆ. ಇಲ್ಲಿ 50 ಆಯ್ತು, ಇಲ್ಲಿ ಎಷ್ಟಾಗ್ತದೆ? 56 ಆಗ್ತದೆ. ನೆಕ್ಸ್ಟ್ 56ಕ್ಕೆ 1 ಕೂಡಿಸಿದ್ರೆ 57 ಆಗ್ತದೆ. ಈ ಎರಡು ಕಾಲಮ್ ತಿಳಿದು ಅಂತೇಳಿ ತಿಳ್ಕೊತೀನಿ. Next AP is equal to TP divided by Q. So ಒಂದೊಂದಾಗಿ ನೋಡ್ಕೋತ ಹೋಗೋಣ. ಒಂದೇದು ಏನದ ಅಂತೇಳಿ ಅಂದಾಗ ಇದು 0ನೇ ಇಟ್ಟಿರ್ತೀವಿ ನಾವು, ಆಬ್ವಿಯಸ್ಲಿ ನೋ ಪ್ರಾಬ್ಲಮ್ ಅಲ್ಲಿ. ನೆಕ್ಸ್ಟ್ ಒಂದೇದು 10 ಡಿವೈಡೆಡ್ ಬೈ ಕ್ಯೂ ಅಂತೇಳಿ ಅಂದಾಗ ಏನು? 1. 10 ಡಿವೈಡೆಡ್ ಬೈ 1, ಹಂಗಾಗಿ ಆನ್ಸರ್ 10. ನೆಕ್ಸ್ಟ್ ಎರಡನೇದು 24 ಡಿವೈಡೆಡ್ ಬೈ 2 ಅಂತೇಳಿ ಅಂದಾಗ 12. ನೆಕ್ಸ್ಟ್ ಮೂರನೇ ಘಟಕವನ್ನು ಮಾಡುವಾಗ ಇಲ್ಲಿ ಬಂದಿದೆ ನೋಡ್ರಿ, 40 ಡಿವೈಡೆಡ್ ಬೈ 3, ಅವಾಗ ಎಷ್ಟು ಬರ್ತಂದ್ರೆ 13.33 ಬರ್ತದೆ. ಕಡೆ ಹೊಡಿಬೇಕು. ನೆಕ್ಸ್ಟ್ 50 ಡಿವೈಡೆಡ್ ಬೈ 4. ಸೊ 50 ಡಿವೈಡೆಡ್ ಬೈ 4 ಅಂತೇಳಿ ಅಂದಾಗ ಅವಾಗ ಎಷ್ಟು ಬರ್ತದೆ ಅಂದ್ರೆ 12.5 ಬರ್ತದೆ. ಸೊ ಕಡೆ ಹೊಡಿಬೇಕು. ಹೆಂಗೆ ಹೊಡಿಬೇಕಂದ್ರೆ ಸೊ ನೀವು ಮಾಡ್ತಾ ಮಾಡ್ತಾ ಹೋರಿ ಗೊತ್ತಾಗ್ತದೆ. 4 ಒಂದಲ್ಲ 4, ಸೊ ಅಲ್ಲಿ ಉಳಿತದೆ, ಎಷ್ಟು ಉಳಿತದೆ? 1 ಉಳಿತದೆ. ಸೊ ಆ ರೀತಿ ನೀವು ಮಾಡ್ತಾ ಹೋರಿ ನಿಮಗೆ ಅರ್ಥ ಆಗ್ತದೆ, ಹೌದಾ? ಸಿಂಪಲ್. ನೆಕ್ಸ್ಟ್ 56 ಡಿವೈಡೆಡ್ ಬೈ 5, 56 divided by 5. So 56 divided by 5 ಮಾಡಿದಾಗ 11.2 ಬರ್ತದೆ. 57 ಡಿವೈಡೆಡ್ ಬೈ 6 ಮಾಡಿದಾಗ 57 ಡಿವೈಡೆಡ್ ಬೈ 6 ಮಾಡಿದಾಗ ಏನು ಬರ್ತದೆ? 9.5 ಬರ್ತದೆ. ಈ ರೀತಿಯಾಗಿ ನೀವೇನು ಮಾಡ್ಬೋದು ಅಂದ್ರೆ ನೀವು ಮಾಡ್ತಾ ಹೋಗ್ಬೋದು. ಸೊ ಒಟ್ಟಾರೆಯಾಗಿ ನಮಗೆ 5 ಪ್ರಶ್ನೆಗಳನ್ನು ಕೇಳ್ತಾರೆ. ಪ್ರಾಯೋಗಿಕ ಪ್ರಶ್ನೆಗಳಲ್ಲಿ ಎಷ್ಟು? 5 ಪ್ರಶ್ನೆಗಳನ್ನು ಕೇಳ್ತಾರ. ಫಿಕ್ಸ್ ಕೇಳ್ತಾರ, ಫಿಕ್ಸ್ ಕೇಳ್ತಾರ, 10 ಮಾರ್ಕ್ಸಿಗೆ ಕೇಳ್ತಾರ. ಇದನ್ನು ಸಂಪೂರ್ಣವಾಗಿ ನೀವು ನೋಡಬೇಕು, ಸಂಪೂರ್ಣವಾಗಿ ನೆನಪಿಡಬೇಕು. ಇದಂತೂ ಈಸಿ ಅದ. ತರಕಾರಿ ಅಂಗಡಿಗೆ ಹೋಗ್ತೀರಿ, ಸೊ ಇಲ್ಲಿ ನಿಮಗೆ ಎರಡನೇದೇ ಸ್ವಲ್ಪ ಗುಂಜಾಗುವಂಥ ಸಾಧ್ಯತೆ ಇರ್ತದೆ. ಇದನ್ನ ಹೊಳ್ಳಿ ಮಳ್ಳಿ ನೋಡ್ರಿ, ಒಂದ್ ಎರಡು ಸಲ ಬಿಡಿಸ್ರಿ. ಇದೇ ಡಾಟಾವನ್ನ ಕೊಡ್ತಾರೆ ಎಕ್ಸಾಮ್ದಾಗ. ನೆಕ್ಸ್ಟ್ ಮೂರನೇದು, ಇದು ಬಹಳ ಸಿಂಪಲ್ ಅದ್ ನೋಡ್ರಿ. ಇದನ್ನ ನೀವು ನೆನಪಿಟ್ಕೊಳ್ರಿ. ಯಾಕಪ್ಪ ಅಂದ್ರೆ TR, MR, AR, MR ಮತ್ತು AR same ಇರ್ತಾವ. TR ಏನಾಗ್ತಂದ್ರ ಒಂದು ಐಟಮ್ ಏನಾಗ್ತಂದ್ರ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ತದೆ. ಇದನ್ನ 100% ಕೇಳ್ತಾರ ನೋಡ್ರಿ. ನೆಕ್ಸ್ಟ್, ಸೊ ಒಂದು ಮುಂಗಡ ಪತ್ರ ರಚಿಸಂದ್ರ ನಿಮ್ಮ ಪ್ರಕಾರ ನೀವೇನ್ ಮಾಡ್ರಿ ಅಂದ್ರ ಇದನ್ನ ರಚನೆ ಮಾಡ್ರಿ. ಇದನ್ನ ಒಂದ್ ಎರಡು ಸಲ ಬರ್ತದೆ, ನೆನಪುಳಿತ. ಕೊನೆಯದಾಗಿ ಸೊ ಯಾವ್ಯಾವ ನಮ್ಮ ಕರೆನ್ಸಿಗಳು, ಬೇರೆ ದೇಶದ ಕರೆನ್ಸಿಗಳನ್ನ ಇದು ಮಾಡ್ರಿ ಅಂತ ಹೇಳಿ ಹೇಳಿದಾರೆ. ಸೊ ನೀವು ಅದನ್ನ ತೋರಿಸಿದಾಗ ನಿಮಗೆ ಈಸಿಯಾಗಿ ಗೊತ್ತಾಗ್ತದೆ. ನಾವು ಒಟ್ಟಾರೆ ಈಗ ಏನೇನು ಡಿಸ್ಕಷನ್ ಮಾಡಿದ್ವಿ ಅಂದ್ರೆ 5 ಪ್ರಾಯೋಗಿಕ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿವಿ. ಇದಕ್ಕಿಂತ ಮುಂಚೆ ಸೂಕ್ಷ್ಮ ಅರ್ಥಶಾಸ್ತ್ರ ಸಂಪೂರ್ಣವಾಗಿ 1 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿದೀವಿ. ಸಮಗ್ರ ಅರ್ಥಶಾಸ್ತ್ರದ 1 ಅಂಕದ ಪ್ರಶ್ನೆಗಳು ಮತ್ತು 2 ಅಂಕದ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿದ್ವಿ. ಪ್ರಾಯೋಗಿಕ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿದೀವಿ. ನೆಕ್ಸ್ಟ್ ಒಂದನೇ ಚಾಪ್ಟರ್ ಕಂಪ್ಲೀಟ್ ಆಗಿ ಮಾಡಿದ್ದದ, ಭಾಳ ಡೀಟೇಲ್ ಆಗಿ ಮಾಡೀವಿ. ನೆಕ್ಸ್ಟ್ ಎರಡನೇ ಚಾಪ್ಟರ್ ಮಾಡಿದ್ದದ. ಇವೆಲ್ಲವನ್ನ ನಾನು ಏನು ಮಾಡ್ತೀನಿ ಅಂದ್ರೆ ನಿಮ್ಮ ಡಿಸ್ಕ್ರಿಪ್ಷನ್ ಹಾಕ್ತೀನಿ. ನಿಮ್ಗೆ ಯಾವ್ಯಾವ ಅನುಕೂಲ ಆಗ್ತಾವಲ್ಲ ಅವೆಲ್ಲ ವಿಡಿಯೋಗಳನ್ನ ನೋಡ್ರಿ ಅಂತೇಳಿ ಹೇಳ್ತಾ, ನಿಮ್ಮ ಪರೀಕ್ಷೆ ಚೆನ್ನಾಗಾಗಲಿ, ಆಲ್ the best ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.